ಧ್ರುವಂತೆ ರಾಷ್ಟ್ರ ಧ್ರುವಂತೆ ಧಾರಾಯತೆ ಧ್ರುವಂ.
ರಾಜ್ಯ ಸರ್ಕಾರದ ಕರ್ನಾಟಕ ಕೊಳಚೆ ನಿರ್ಮೂಲನಾ ಮಂಡಳಿ ಸ್ಲಂ ಬೋರ್ಡ್ ವತಿಯಿಂದ ಮಾಲೂರು ನಗರಕ್ಕೆ 400 ಮನೆಗಳು ಮಂಜೂರಾಗಿದ್ದು, ಅಂಬೇಡ್ಕರ್ ನಗರ 4ನೇ ವಾರ್ಡಿನಲ್ಲಿ ಶಾಸಕ KY Nanjegowda doctor BR Ambedkar ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ವೇಳೆ ಶಾಸಕ ಕೆವೈ ನಂಜೇಗೌಡ ಮಾತನಾಡಿ, ನಗರದ ಅಂಬೇಡ್ಕರ್ ನಗರ 4ನೇ ವಾರ್ಡ್ನಲ್ಲಿ ಹಾಗೂ ನಗರದ ಕೆಲ ವಾರ್ಡ್ಗಳಲ್ಲಿ ಅತಿ ಬಡವರು ಜೀವನ ಸಾಗಿಸ್ತಾ ಇದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸ್ಲಂ ಬೋರ್ಡ್ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ರವರಿಗೆ ಬೇಡಿಕೆ ಇಟ್ಟು ಮಾಲೂರು ನಗರಕ್ಕೆ 400 ಮನೆಗಳನ್ನು ಮಂಜೂರು ಮಾಡಿಸಿಕೊಂಡು ಬರಲಾಗಿದೆ. ಮೀಸಲಾತಿ ಅಲ್ಲದೆ ಎಲ್ಲ ಸಮುದಾಯದ ಬಡವರಿಗೆ ಅನುಸರಿಸಿ ನಿವೇಶನ ಹಂಚಿಕೆ ಮಾಡಲಾಗಿದ್ದು, 400 ಮನೆಗಳು ಕಾಮಗಾರಿ ಮುಗಿದ ಮೇಲೆ ಮಾಲೂರು ನಗರಕ್ಕೆ 1000 ಮನೆಗಳನ್ನು ಸರ್ಕಾರದಿಂದ ಮಂಜೂರು ಮಾಡಿಸಲಾಗಿದೆ ಅಂತ ಶಾಸಕ ಕೆವೈ ನಂಜೇಗೌಡ ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ವಿಜಯಲಕ್ಷ್ಮಿ, ಮಾಜಿ ಅಧ್ಯಕ್ಷ ಮುರಳೀಧರ್, ಮುಖ್ಯ ಆಯುಕ್ತರು ಪ್ರದೀಪ್, ಸ್ಥಾಯಿ ಸಮಿತಿ ಅಧ್ಯಕ್ಷ ರಾಜಪ್ಪ, ಸದಸ್ಯರಾದ ಇಂತಿಯಾಜ್, ಪರಮೇಶ್, ಕೋಮಲಾ, ವೆಂಕಟೇಶ್ ಸೇರಿದಂತೆ ಸ್ಥಳೀಯ ವಾರ್ಡ್ನ ಮುಖಂಡರು ಹಾಜರಿದ್ದರು.
ಎರಡು ಬರುತ್ತೆ ಮೇಡಮ್, ಇಲ್ಲೊಂದು ಅಲ್ಲೊಂದು, ಇಲ್ಲೊಂದು ಎರಡು. ಇದು ಹಳೆ ಮನೆ ನಿಮ್ಗಿಲ್ವಾ ಮನೆ? ಇಲ್ಲ, ಅವ್ರಿಗೆ ಲೋನ್ ಮಾಡಿಸ್ಕೊಟ್ಟಿದ್ದೀನಿ.